ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯಮಾನ್ಯರಿಂದ ಇದೀಗ ದೀಪ ಬೆಳಗುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಿದ್ದಾರೆ. ಹಾಗೂ ಮುಂದಿನದಾಗಿ ಅಕ್ಷರದ ಅವ್ವ, ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಜ್ಯೋತಿಬಾ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಸರ್ವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದೀಪ ಬೆಳಗುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿರುವ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಸಾವಿತ್ರಿಬಾ ಜ್ಯೋತಿಬಾ ಫುಲೆರವರ ಭಾವಚಿತ್ರಕ್ಕೆ ಇದೀಗ
ಡಾಕ್ಟರ್ ಆರ್ ಮೋಹನ್ ರಾಜ್ ಅವರು, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಬೆಂಗಳೂರು ಇವರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ಶ್ರೀ ಶರಣಪ್ಪ ಆಮ್ದ್ಯಾಳ ಸಮಾಜದ ಹಿರಿಯರು, ಶ್ರೀ ವಿಜಯ ಮಹಾಂತೇಶ್ ಗದ್ದಿನಕೇರಿ ಅಧ್ಯಕ್ಷರು, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗ ಅನ್ನ ಸಂತರ್ಪಣೆ ಮಾಡಲಾಯಿತು. ಅದೇ ರೀತಿ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಮುಸ್ಲಿಂ ಬಾಂಧವರಿಗೆ ತಂಪಾದ ಪಾನೀಯಗಳನ್ನು ನೀಡಲಾಯಿತು. ಅಂದು ಅಂಜುಮಾನ್ ಸಂಸ್ಥೆಯಿಂದ ನಡೆದ ರಕ್ತದಾನ ಶಿಬಿರದಲ್ಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ರಕ್ತದಾನ ಮಾಡಿದರು. ಅದಲ್ಲದೆ ನಗರದ ಮಹೇಶ್ವರಿ ಚಿಕ್ಕ ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಥಲಸ್ಮಿಯಾ ಎಂಬ ರೋಗದಿಂದ ಬಳಲುತ್ತಿರುವ ಮಕ್ಕಳಿಗೆ ರಕ್ತದಾನ ಮಾಡಲಾಯಿತು. ಹೀಗೆ ಮುಂಬರುವ ದಿನಗಳಲ್ಲಿ ಕೂಡ ನನ್ನ ಎಲ್ಲ ಹಿರಿಯರು, ಚಿಂತಕರು ಸಲಹೆ ಮಾರ್ಗದರ್ಶನದೊಂದಿಗೆ ಈ ಕಾರ್ಯ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ಆಶಾಭಾವನದಿಂದ ತಮ್ಮೆಲ್ಲರೆದುರು ವ್ಯಕ್ತಪಡಿಸಲು ನಾನು ಇಚ್ಛೆಪಡುತ್ತೇನೆ. ಒಬ್ಬ ಮನುಷ್ಯ ನಡೆಯುವಾಗ ಎಡವುವುದು ಸಹಜ, ಆದರೆ ಅದೇ ಜಾಗದಲ್ಲಿ ಪದೇ ಪದೇ ಎಡವುವುದು ತಪ್ಪು ಎಂಬುದರ ಅರಿವು ನಮಗಿದೆ. ಮುಂಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆಯ ಮೂಲಕ ಎಲ್ಲರಿಗೂ ಬೇಕಾಗಿ ಎಲ್ಲರೊಡನೆ ಒಂದಾಗಿ ಇರುತ್ತೇವೆ ಎಂದು ಹೇಳುತ್ತೇನೆ.
ವರ್ಗವನ್ನ ಹೊರಗಡೆ ಹಾಕಿ ನಾವೆಲ್ಲ ಮನುಷ್ಯರು ಒಂದೇ ಅಂತ ಹೇಳಿ ಪ್ರತಿಪಾದನೆ ಮಾಡಿ ಅದರಂತೆ ನಡೆದಂಥವ್ರು ಯಾರು ಅಂದ್ರೆ ಜಗಜ್ಯೋತಿ ಬಸವಣ್ಣನವರು. ಅದ್ರೆ ನಾವು ಹೆಸರಿಗಷ್ಟೇ ಇವತ್ತು ಇಟ್ಕೊಂಡಿದ್ದೀರಿ, ಅವ್ರ ಜೊತೆಯಲ್ಲಿ ನಾವು ಸಾಕ್ತಾ ಇದ್ದೀರಾ, ಅವ್ರ ಸಿದ್ಧಾಂತಗಳ ಜೊತೆಯಲ್ಲಿ ಇದ್ದೀರಾ ಅನ್ನೋದನ್ನ ನಮ್ಮನ್ನ ಇವತ್ತು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ ಸ್ನೇಹಿತರೆ. ಯಾಕೆ ನಾನು ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ವಿದ್ಯೆಯನ್ನ ಕೆಲವೇ ಕೆಲವು ಸಮುದಾಯಗಳಿಗೆ, ಬ್ರಾಹ್ಮಣರ ಹೆಣ್ಣು ಮಕ್ಕಳಿಗೂ ವಿದ್ಯೆಯನ್ನ ನಿಷೇಧ ಮಾಡಿದ್ರು. ನೀವು ನಾಟಕ ನೋಡಿ, ಭಾಗ್ಯ ವಿಧಾತ ಅಂತೇಳಿ ಭಾರತದ ಭಾಗ್ಯ ವಿಧಾತ ನಾಟಕವನ್ನ ಗಮನಿಸಿದ್ದೀರಿ. ಬ್ರಾಹ್ಮಣರ ಹೆಣ್ಣು ಮಕ್ಕಳಿಗೂ ವಿದ್ಯೆ ಇರಲಿಲ್ಲ ಅಂದಮೇಲೆ ಇಂದ ಕೆಳಮ ಈ ಶೂದ್ರರಿಗೆ, ಅತಿಶೂದ್ರ ಸಮುದಾಯದವರಿಗೆ ಎಲ್ಲಿ ವಿದ್ಯೆ ಸಿಗ್ತಾ ಇತ್ತು?
ಕ್ರಿಶ್ಚಿಯನ್ ಬ್ರಿಟಿಷರು ಬಂದು ಒಂದಷ್ಟು ಕ್ರಿಶ್ಚಿಯನ್ ಅವ್ರಿಗೆ ಸಿಕ್ಕಿದ್ರು. ಈ ದೇಶವನ್ನು ಆಳಿದಂತ ಮೊಘಲರು 800 ವರ್ಷಗಳ ಕಾಲ ಅವ್ರಿಗೊಂದು ಸ್ವಲ್ಪ ಮದ್ರಾಸಗಳಲ್ಲಿ ಶಿಕ್ಷಣವನ್ನ ಸಿಕ್ತು. ಶೂದ್ರರಿಗೆ, ಹಿಂದುಳಿದ ವರ್ಗಗಳಿಗೆ ಶಿಕ್ಷಣವನ್ನ ಕೊಟ್ಟರು ಯಾರು? ಅರೆ ನಾವು ಅನ್ಕೊಂಡಿದ್ದೀರಿ, ಇಲ್ಲ ವಿದ್ಯಾಗಣಪತಿ ಶಿಕ್ಷಣವನ್ನ ಕೊಟ್ಟರು. ನಮ್ಮ ಕಾಲೋನಿಗಳಲ್ಲಿ ನಾವು ನೋಡ್ತಾ ಇದ್ದೀರಿ, ವಿದ್ಯಾ ಎಲ್ಲ SSLC fail ಆಗಿರೋರು, 7th 8th fail ಆಗಿರೋರು, ಏನು ಶಿಕ್ಷಣದಿಂದ ಡ್ರಾಪ್ ಔಟ್ ಆಗಿರ್ತಕ್ಕಂಥವ್ರು ವಿದ್ಯಾಗಣಪತಿನ ರೋಲ್ ಕಾಲ್ ಮಾಡ್ಕೊಂಡು ಬೀದಿಗಳಲ್ಲಿ ಕುಂತಿದ್ದೀರಿ ನಮ್ಮ ಹುಡುಗರು. ಸರಸ್ವತಿ ಅಂತೇಳಿ ನಮ್ಮ ಶಾಲೆಗಳಲ್ಲಿ ನಾವು ಪೂಜೆಗಳನ್ನ ಮಾಡ್ತಾ ಇದ್ದೀವಿ. ಆದ್ರೆ ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಟ್ಟರು ಯಾರು ಈ ದೇಶದಲ್ಲಿ ಅಂತ ಇವತ್ತು ನಾವು ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. 1831ರಲ್ಲಿ ಹುಟ್ಟಿದಂತ ಸಾವಿತ್ರಿಬಾಯಿ ಫುಲೆ ಅವರು ಜನವರಿ 3ನೇ ತಾರೀಕು 9ನೇ ವಯಸ್ಸಿಗೆ ಆಕೆಗೆ ಮದುವೆ ಮಾಡ್ತಾರೆ. ಆಗ ಬಾಲ್ಯ ವಿವಾಹ ಪದ್ಧತಿ ಜಾರಿಗೆ ಇತ್ತು. ಮಹಾತ್ಮ ಜ್ಯೋತಿಬಾ ಫುಲೆಗೆ 13 ವರ್ಷ ಆಗಿತ್ತು ಅವಾಗ. ಒಂದ್ಸಾರಿ ನಾನು ಬ್ರೀಫ್ ಮಾಡ್ತೀನಿ, ಒಂದ್ಸಾರಿ ಹೇಳಿ ಕೇಳಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಶೂದ್ರ ಸಮುದಾಯಕ್ಕೆ ಸೇರಿದಂತವ್ರು ಊರಿನ ಒಳಗಡೆ ವಾಸ ಮಾಡ್ತಾ ಇದ್ರು. ಈ ಅಸ್ಪೃಶ್ಯ ಸಮುದಾಯಗಳಿದೆಯಲ್ಲ.
ಕ್ರಾಂತಿ ಜ್ಯೋತಿ ಎಂದೇ ಹೆಸರು ಪಡೆದ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫೂಲೆರವರ ಭಾವಚಿತ್ರಕ್ಕೆ ಇದೀಗ ಪುಷ್ಪಾರ್ಚನೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಇದೀಗ ಪುಷ್ಪಾರ್ಚನೆ ಸಲ್ಲಿಸುತ್ತಿರುವ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ, ಪರಮ ಪೂಜ್ಯರಿಗೆ, ನಮ್ಮ ಜನಪ್ರಿಯ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಕಾರ್ಯಕ್ರಮ ಉದ್ಘಾಟನೆಗೊಳಿಸಿದ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳು.
ಮಹಿಳಾ ಶಿಕ್ಷಕರಾಗಿ ಇಡೀ ಹೆಣ್ಣು ಕುಲವನ್ನೇ ಉದ್ಧಾರ ಮಾಡಿದಂಥ ಸಾವಿತ್ರಿಬಾಯಿ ಫುಲೆಯವರ 195ನೆಯ ಈ ಜಯಂತ್ಯೋತ್ಸವದ ಈ ಒಂದು ಪವಿತ್ರವಾದ ಸಮಾರಂಭದ ವೇದಿಕೆಯ ಸಾನ್ನಿಧ್ಯವನ್ನು ಅಲಂಕರಿಸಿರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು, ಮಾರ್ಗದರ್ಶಕರು, ಶ್ರೀಮನ್ನಿರಂಜನ ಪರಮಸ್ವರೂಪಿ ಗುರುಮಹಾಂತ ಸ್ವಾಮಿಗಳ ದಿವ್ಯ ಪಾದ ಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ಹಣೆಯನ್ನು ಬರೆಯುತ್ತಾ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಇನ್ನೋರ್ವ ಪೂಜ್ಯರಾದಂತಹ ಶ್ರೀ ಶತಸ್ರ ಬ್ರಹ್ಮಿ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಪಾದದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ.
ಸೊಂಟಕ್ಕೆ ಒಂದು ಪೊರಕೆ ಕಟ್ಕೊಳ್ಬೇಕು, ಕತ್ತಿಗೆ ಒಂದು ಕುಡಿಕೆ ತಗಲಾಕೊಳ್ಬೇಕು. ಯಾಕಂದ್ರೆ ಎಂಜಿಲ್ ಬಂದ್ರೆ ಅದರಲ್ಲೇ ಉಗಿಬೇಕು, ಅವ್ರ ಹೆಜ್ಜೆ ಗುರುತುಗಳು ಅಳಿಸ್ತಾ ಹೋಗ್ಬೇಕು. ಅದನ್ನು ಯಾರಾದ್ರೂ ತುಳಿದ್ರೆ ಅದು ಮೈಲಿಗೆ ಆಗ್ತದೆ. ಈ ಮೈಲಿಗೆ ಸಂಸ್ಕೃತಿಯನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ನೀವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿಗೆ ಬಂದ್ರೆ ಹೆಣ್ಣು ಮಕ್ಕಳು ಅವರೇನು ವಯಸ್ಸಿಗೆ ಬಂದ್ರೆ ಊರಿನಿಂದ ಹೊರಗಡೆ ತಗೊಂಡು ಒಂದು ಗುಡಿಸಲಾಕಿ ಇಡ್ತಾರೆ. ಇವತ್ತೊಂದು ಇವನ್ ಟುಡೇ. ಇತ್ತೀಚೆಗೆ ನಮ್ಮ ಮಹಿಳಾ ಇವತ್ತೇನು ನಮ್ಮ ಅಧ್ಯಕ್ಷರಿದ್ದಾರೆ, ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಅದೇ ರೀತಿ ಮಹಿಳಾ ಆಯೋಗದ ಅಧ್ಯಕ್ಷರು ಚೌಧರಿ ಅವರು ಇದ್ದಾರೆ. ಅವರು ಇತ್ತೀಚೆಗೆ ಅಲ್ಲಿಗೆ ಭೇಟಿ ಕೊಟ್ಟು ಹೇಳಿದ್ರು, ಯಾರಾದ್ರೂ ಹಿಂಗ್ ಮಾಡಿದ್ರೆ ಒದ್ದು ಜೈಲ್ಗೆ ಹಾಕ್ತೀನಿ ಅಂತ ಹೇಳಿ. ಈ ಕಾನೂನು ಗಟ್ಟಿ ಆಗ್ಬೇಕಾಗಿದೆ. ಈ ಕಾನೂನು ಗಟ್ಟಿ ಆಗದೆ ನಾವು ಮಾತಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆ ಕಾನೂನನ್ನು ಯಾವಾಗ ಗಟ್ಟಿ ಮಾಡ್ಬೇಕಾದ್ರೆ ಯಾರು ಜನಪ್ರತಿನಿಧಿಗಳಿದ್ದಾರೆ, ಯಾರು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಅವರು ಗಟ್ಟಿ ಇದ್ರೆ ಆ ಕಾನೂನು ಗಟ್ಟಿ ಆಗ್ತದೆ. ಹಾಗಾಗಿ ಸ್ನೇಹಿತರೆ, ಒಂದ್ಸಾರಿ ಮಹಾತ್ಮ ಜ್ಯೋತಿಬಾ ಫುಲೆಯ ಸ್ನೇಹಿತ ಪರಂಜಾಪೆ ಅಂತೇಳಿ ಒಬ್ಬ ಬ್ರಾಹ್ಮಣರ ಹುಡುಗ, ಅವನ ಮದುವೆ ಫಿಕ್ಸ್ ಆಗ್ತದೆ. ಜ್ಯೋತಿಬಾ ಫುಲೆಯನ್ನು ತನ್ನ ಮದುವೆಗೆ ಕರೀತಾರೆ. ಜ್ಯೋತಿಬಾ ಫುಲೆ ಸ್ವಲ್ಪ ಪೇಟ ಗೀಟ ಕಟ್ಕೊಂಡು ಇಲ್ಲಿ ಫೋಟೋ ಇಟ್ಟಿಲ್ಲ ಜ್ಯೋತಿಬಾ ಫುಲೆಯನ್ನು. ಮದುವೆಗೆ ಹೋಗ್ತಾರೆ. ಅಲ್ಲಿದ್ದಂತ ಜನ ಹೇಳ್ತಾರೆ, ಇವನೊಬ್ಬ ಶೂದ್ರ, ಇವನ್ಯಾಕೆ ನಮ್ಮ ಮದುವೆಗೆ ಬಂದ ಅಂತ ಹೊಡೆದು ಹೊರಗಡೆ ಹಾಕ್ತಾರೆ. ಅದನ್ನ ಹೋಗಿ ಅವ್ರ ತಂದೆಗೆ ಹೇಳ್ತಾನೆ. ಅವ್ರ ತಂದೆ ಹೇಳ್ತಾರೆ, ಇಲ್ಲಪ್ಪ ನಾವು ಶೂದ್ರರು, ನಾವು ಅವರು ಬ್ರಾಹ್ಮಣರ ಮೆರವಣಿಗೆಯಲ್ಲಿ ಹೋಗಬಾರದು ಅಂತ. ಆಗ ಜ್ಯೋತಿಬಾ ಫುಲೆ ಅವರು ಊರಿನ ಹೊರಗಡೆ ಬಂದು ಅವರಿಗೆ ದುಃಖ ತಡೆಯಕ್ಕಾಗದೆ ಅಳ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ತಯಾರಿ ಮಾಡ್ಕೊಂಡು ಊರು ಒಳಗಡೆ ಬರೋದಕ್ಕೆ ತಯಾರಿ ಆಗ್ತಾ ಇರ್ತಾರೆ ಅಸ್ಪೃಶ್ಯ ಸಮುದಾಯಗಳು. ಆಗ ಜ್ಯೋತಿಬಾ ಫುಲೆಗೆ ಅನಿಸ್ತದೆ, ಅರೆ ನಾನು ಊರಿನ ಒಳಗಡೆ ಇದ್ದೆ, ಅವ್ರು ಕರೆದಿದ್ದಕ್ಕೋಸ್ಕರ ನನ್ನ ಮದುವೆಗೆ ಹೋದೆ, ನನ್ಗೆ ಇಷ್ಟು ಅವಮಾನ, ಮದುವೆಯಿಂದ ಹೊರಗಡೆ ಹಾಕಿದ್ದಕ್ಕೆ ಇಷ್ಟು ಅವಮಾನ ಆಗಿದೆ. ಸಾವಿರಾರು ವರ್ಷಗಳಿಂದ ಇವ್ರನ್ನ ಊರು ಹೊರಗಡೆ ಇಟ್ಟಿದ್ದಾರಲ್ಲ, ಇವ್ರಿಗೆ ಭೂಮಿ ಇಲ್ಲ, ಮನೆ ಇಲ್ಲ, ಶಿಕ್ಷಣ ಇಲ್ಲ, ಉದ್ಯೋಗ ಇಲ್ಲ, ಯಾಕೆ ಇವ್ರಿಗೇನು ಅನ್ನಿಸ್ತಾ ಇಲ್ಲ, ಇವ್ರು ಖುಷಿಯಾಗಿದ್ದಾರಲ್ಲ.
ಯಾಕೆ ಇವ್ರಿಗೆ ಏನು ಅನ್ನಿಸ್ತಾ ಇಲ್ಲ ಅಂತೇಳಿ ಜ್ಯೋತಿಬಾ ಫುಲೆ ಅವ್ರು ಯೋಚನೆ ಮಾಡಿದಾಗ ಅವ್ರಿಗೆ ಅನ್ನಿಸ್ತದೆ, ಇವ್ರಿಗೆ ಶಿಕ್ಷಣ ಇಲ್ಲ, ಶಿಕ್ಷಣ ಇಲ್ಲ ಅಂದ್ರೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಅಂದ್ರೆ ಜಾಗೃತಿ ಇಲ್ಲ, ಜಾಗೃತಿ ಇಲ್ಲ ಅಂದ್ರೆ ಅರಿವಿಲ್ಲ. ಹಾಗಾಗಿ ಶಿಕ್ಷಣ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಇವರು ಗುಲಾಮರಾಗಿ ಬದುಕ್ತಾ ಇದ್ದಾರೆ.
ಹಾದಿಮನಿ ಶಿಕ್ಷಕಿಯರು, ಗುರುಮಹಾಂತ ಪ್ರಾಥಮಿಕ ಶಾಲೆ ಇಳಕಲ್, ಶ್ರೀಮತಿ ಲಕ್ಷ್ಮೀದೇವಿ ದತ್ತುರಾವ್ ನಿವೃತ್ತ ಶಿಕ್ಷಕಿ. ಧನ್ಯವಾದಗಳು.
ಬ್ರಹ್ಮಿ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಮಹಾಂತೇಶ್ವರ ಹಿರೇಮಠದ ಶ್ರೀಗಳ ಪಾದವಿಂದಕ್ಕೂ ನನ್ನ ಭಕ್ತಿಪೂರ್ವಕ ಅಣೆಮಣದ ನಮನಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೇನ್ ಉರ್ಫ್ ಫೈಸಲ್ ಶಾ ಇಳಕಲ್ ಹನ್ನೊಂದು ಸಾವಿರದ ಶ್ರೀಗಳ ಪಾದವಿಂದಕ್ಕೂ ಕೂಡ ಭಕ್ತಿಪೂರ್ವಕ ಅಣೆಮಣದ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಸನ್ಮಾನ್ಯ ಶ್ರೀ ನನ್ನ ಪತಿಯವರು ಆದಂಥ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಕುನೂರು ಮತಕ್ಷೇತ್ರದ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರೇ, ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಂಥ ಸೋದರರಾದಂಥ ಅಶೋಕ್ ಚಲವಾದಿ ಅವರೇ, ಇಲ್ಲಿರುವಂಥ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಅವರಿವರ ಎಲ್ಲ ಅತಿಥಿ ಗಣ್ಯಮಾನ್ಯರೇ, ಇದಕ್ಕೆ ಬೆನ್ನೆಲುಬಾಗಿ ನಿಂತಂತ ಸವಿತಾ ಚಲವಾದಿ ಅವರೇ, ಹಾಗೂ ಈ ಕಾರ್ಯಕ್ರಮದ ಆಯೋಜನೆ ಮಾಡಿದಂಥ ಎಲ್ಲ ಯುವಕ ಮಿತ್ರರಿಗೂ ಹಾಗೂ ಮುಂಭಾಗದಲ್ಲಿ ನಡೆದಿರುವಂಥ ಇವತ್ತು ಪತ್ರಿಕಾ ಮಾಧ್ಯಮದವ್ರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೂ, ಎಲ್ಲ ನನ್ನ ತಾಯಂದಿರಿಗೂ, ಗುರು ಹಿರಿಯರಿಗೂ ಹಾಗೂ ಯುವಕ ಮಿತ್ರರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಸಾವಿತ್ರಿಬಾಯಿ ಫುಲೆಯ ಒಂದು ಸನ್ಮಾನವನ್ನು ಸಾಧಕ ಶಿಕ್ಷಕಿಯರಿಗೆ
ಶ್ರೀಮತಿ ವೀಣಾ ವಿಜಯಾನಂದ್ ಕಾಶಪ್ಪನವರ್ ಮೇಡಮ್ ಅವರಿಗೆ ಗೌರವ ಸತ್ಕಾರ.
ಇಂದಿನ ಈ ಶುಭ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯರೆಲ್ಲರಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಉದ್ಘಾಟಕರಾಗಿ ಆಗಮಿಸಿರುವ ನಮ್ಮ ಜನಪ್ರಿಯ ಶಾಸಕರಿಗೆ, ಅಧ್ಯಕ್ಷರಿಗೆ, ಗೌರವ ಉಪಸ್ಥಿತರಿಗೆ, ಉಪನ್ಯಾಸಕರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ.